Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಗಾಳಿಯಲ್ಲಿ ತನ್ನಷ್ಟಕ್ಕೆ ತಾನೇ ಉರಿಯುವ ರಾಸಾಯನಿಕ ವಸ್ತು ಯಾವುದು? ಆಯ್ಕೆಗಳು: ಕೆಂಪು ರಂಜಕ, ಬಿಳಿ ರಂಜಕ, ಸೂಜಿ ಗಂಧಕ, ಅಷ್ಟಮುಖ ಗಂಧಕ. ಸರಿಯಾದ ಉತ್ತರ ಬಿಳಿ ರಂಜಕ. ಆಮ್ಲಗಳ ರುಚಿ. ಆಯ್ಕೆಗಳು: ಕಹಿ ರುಚಿ, ಸಿಹಿ ರುಚಿ, ಹುಳಿ ರುಚಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಹುಳಿ ರುಚಿ. ತಾಮ್ರದ ಅದಿರು ಯಾವುದು? ಆಯ್ಕೆಗಳು: ಬಾಕ್ಸೈಟ್, ಹೆಮಟೈಟ್, ಚಾಲ್ಕೋಪೈರೈಟ್ಸ್, ಬಿಟುಮಿನಸ್. ಸರಿಯಾದ ಉತ್ತರ ಚಾಲ್ಕೋಪೈರೈಟ್ಸ್. ಶುದ್ಧ ನೀರಿಗಿಂತ ಸಮುದ್ರದ ನೀರಿನ ಕುದಿಯುವ ಬಿಂದು. ಆಯ್ಕೆಗಳು: ಹೆಚ್ಚಿರುತ್ತದೆ, ಕಡಿಮೆ ಇರುತ್ತದೆ, ಸಮನಾಗಿರುತ್ತದೆ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಹೆಚ್ಚಿರುತ್ತದೆ. ಇವುಗಳಲ್ಲಿ ಯಾವುದು ಡಿ ಬ್ಲಾಕ್ ಮೂಲವಸ್ತು? ಆಯ್ಕೆಗಳು: ಕಬ್ಬಿಣ, ಸಿಲಿಕಾನ್, ಸೋಡಿಯಂ, ಥೋರಿಯಂ. ಸರಿಯಾದ ಉತ್ತರ ಕಬ್ಬಿಣ. ಗಾಯಗಳು ಮಾಗುವುದಕ್ಕೆ ಯಾವ ಪ್ರಕ್ರಿಯೆ ಅವಶ್ಯಕ? ಆಯ್ಕೆಗಳು: ಮೈಟಾಸಿಸ್, ಮಿಯಾಸಿಸ್, ಕೋಶ, ಅಂಗ. ಸರಿಯಾದ ಉತ್ತರ ಮೈಟಾಸಿಸ್.
ಅಂತ್ಯೋದಯ ಅನ್ನ ಯೋಜನೆ ಯಾವಾಗ ಸ್ಥಾಪನೆಯಾಯಿತು? ಆಯ್ಕೆಗಳು: ಎರಡು ಸಾವಿರದ ಒಂದು ಡಿಸೆಂಬರ್ ಇಪ್ಪತ್ತೈದು, ಎರಡು ಸಾವಿರದ ಒಂದು ನವೆಂಬರ್ ಇಪ್ಪತ್ತೈದು, ಎರಡು ಸಾವಿರದ ಒಂದು ನವೆಂಬರ್ ಇಪ್ಪತ್ತು, ಎರಡು ಸಾವಿರದ ಒಂದು ಡಿಸೆಂಬರ್ ಇಪ್ಪತ್ತು. ಸರಿಯಾದ ಉತ್ತರ ಎರಡು ಸಾವಿರದ ಒಂದು ಡಿಸೆಂಬರ್ ಇಪ್ಪತ್ತೈದು. ದೂರದ ವಸ್ತುಗಳನ್ನು ನೋಡಲು ಬಳಸುವ ಸಾಧನ ಯಾವುದು? ಆಯ್ಕೆಗಳು: ಪ್ರೊಜೆಕ್ಟರ್, ಟೆಲಿಸ್ಕೋಪ್, ಫೋಟೋಮೀಟರ್, ಮೈಕ್ರೋಫೋನ್. ಸರಿಯಾದ ಉತ್ತರ ಟೆಲಿಸ್ಕೋಪ್. ಶಾಲಿಮಾರ್ ತೋಟ ಎಲ್ಲಿದೆ? ಆಯ್ಕೆಗಳು: ಶ್ರೀನಗರ, ಉದಯಪುರ, ಭೋಪಾಲ್, ವಾರಣಾಸಿ. ಸರಿಯಾದ ಉತ್ತರ ಶ್ರೀನಗರ. ಚಿಲ್ಕಾ ಸರೋವರ ಎಲ್ಲಿದೆ? ಆಯ್ಕೆಗಳು: ಭುವನೇಶ್ವರ್, ಔರಂಗಾಬಾದ್, ಜೈಪುರ್, ಪುರಿ. ಸರಿಯಾದ ಉತ್ತರ ಭುವನೇಶ್ವರ್. ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಮೈಸೂರಿನ ಒಡೆಯರು ಯಾರು? ಆಯ್ಕೆಗಳು: ಮುಮ್ಮಡಿ ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಚಾಮರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್. ಸರಿಯಾದ ಉತ್ತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು? ಆಯ್ಕೆಗಳು: ಮಾನ್ಯಖೇಟ, ದ್ವಾರಸಮುದ್ರ, ಬನವಾಸಿ, ವಾತಾಪಿ. ಸರಿಯಾದ ಉತ್ತರ ವಾತಾಪಿ. ತೈಮೂರನು ಭಾರತದ ಮೇಲೆ ದಾಳಿ ಮಾಡಿದ್ದು ಸಾವಿರದ ಇನ್ನೂರ ತೊಂಬತ್ತೆಂಟರಲ್ಲಿ, ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ, ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಲ್ಲಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ.
ರೆಗ್ಯುಲೇಟಿಂಗ್ ಕಾಯ್ದೆ ಬರುವಾಗ ಇದ್ದ ಭಾರತದ ಗವರ್ನರ್? ಆಯ್ಕೆಗಳು: Lord William Bentinck, Lord Cornwallis, Lord Wellesley, Lord Warren Hastings. ಸರಿಯಾದ ಉತ್ತರ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್. ಒಂದನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಆದ ಒಪ್ಪಂದವೇನು? ಆಯ್ಕೆಗಳು: ಸಾಲ್ಬಾಯ್, ಮಂಗಳೂರು ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ, ಮದ್ರಾಸ್ ಒಪ್ಪಂದ. ಸರಿಯಾದ ಉತ್ತರ ಮದ್ರಾಸ್ ಒಪ್ಪಂದ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವ? ಆಯ್ಕೆಗಳು: Lord Canning, Lord Dalhousie, Lord Ripon, Lord Curzon. ಸರಿಯಾದ ಉತ್ತರ ಲಾರ್ಡ್ ಡಾಲ್ಹೌಸಿ. ರಿಹಾಂದ್ ಯೋಜನೆಯ ಸಹಭಾಗಿತ್ವದ ರಾಜ್ಯಗಳು? ಆಯ್ಕೆಗಳು: ಉತ್ತರ ಪ್ರದೇಶ್, ಬಿಹಾರ್, ಉತ್ತರ ಪ್ರದೇಶ್, ಜಾರ್ಖಂಡ್, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್ ಮತ್ತು ಬಿಹಾರ್. ಸರಿಯಾದ ಉತ್ತರ ಉತ್ತರ ಪ್ರದೇಶ್, ಮಧ್ಯಪ್ರದೇಶ್ ಮತ್ತು ಬಿಹಾರ್. ಭಾರತದ ರೂರ್ ಎಂದು ಕರೆಯಲ್ಪಡುವ ಪ್ರದೇಶ? ಆಯ್ಕೆಗಳು: ಮಹಾನದಿ ಕಣಿವೆ, ಸಟ್ಲೆಜ್ ನದಿ ಕಣಿವೆ, ಯಮುನಾ ನದಿ ಕಣಿವೆ, ದಾಮೋದರ ನದಿ ಕಣಿವೆ. ಸರಿಯಾದ ಉತ್ತರ ದಾಮೋದರ ನದಿ ಕಣಿವೆ. ಚಹಾದ ಮೂಲ ದೇಶ ಯಾವುದು? ಆಯ್ಕೆಗಳು: ಚೀನಾ, ಭಾರತ, ಇಥಿಯೋಪಿಯಾ, ಜಪಾನ್. ಸರಿಯಾದ ಉತ್ತರ ಚೀನಾ. ಕವಿ ಶಿಷ್ಯ ಇದು ಯಾರ ಕಾವ್ಯನಾಮ? ಆಯ್ಕೆಗಳು: ಗೋವಿಂದ ಪೈ, ಪಂಜೆ ಮಂಗೇಶರಾಯ್, ಬಿ ಎಂ ಶ್ರೀ, ತ ಸು ಶಾಮರಾವ್. ಸರಿಯಾದ ಉತ್ತರ ಪಂಜೆ ಮಂಗೇಶರಾಯ್. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.